ಹಾಸನ ಸಂಸದ ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದ ಪೆನ್ಡ್ರೈವ್ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸುವಂತೆ ಆಗ್ರಹಿಸಿ ಜೆಡಿಎಸ್ ಕಾರ್ಯಕರ್ತರು ಮಂಡ್ಯದಲ್ಲಿ ನಿನ್ನೆ ಪ್ರತಿಭಟನೆ ನಡೆಸಿದರು. ಈ ವೇಳೆ ಶಾಸಕ ಎಚ್ಟಿ ಮಂಜು, ಮಾಜಿ ಶಾಸಕರಾದ ಸುರೇಶ್ ಗೌಡ, ಡಾ ಕೆ ಅನ್ನದಾನಿ, ರವೀಂದ್ರ ಶ್ರೀಕಂಠಯ್ಯ, ಸಿಎಸ್ ಪುಟ್ಟರಾಜು, ಶ್ರೀಕಂಠೇಗೌಡ ಪಾಲ್ಗೊಂಡಿದ್ದರು.
DK Shivakumar
ಬಳಿಕ ಎಚ್ಟಿ ಮಂಜು, ಪೆನ್ಡ್ರೈವ್ ಪ್ರಕರಣದ ಹಿಂದೆ ರಾಜಕೀಯ ಷಡ್ಯಂತ್ರವಿದೆ, ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಎಂದು ಹೇಳಿದರು.
ಪೇಪರ್ ಕೊಡಿ ಅಂತ ಹೇಳಿದ್ರೆ ಇತ್ತ ನಿಮ್ಗೆ ಪೆನ್ನು ಪೇಪರ್ ಕೊಟ್ಟದ್ದು ಉದ್ದೇಶ ಏನು? ಸರ್ಕಾರದ ಪರವಾಗಿ, ಸರ್ಕಾರದ ಕೈಗೊಂಬೆಯಾಗಿ ಇವತ್ತು SIT ಕೆಲಸ ಮಾಡ್ತಾ ಇದೆ. SIT ಕೆಲಸ ಮಾಡ್ತಾ ಇರೋದ್ರಿಂದ, ಸರ್ಕಾರದ ಗೌರ್ಮೆಂಟ್ ಕೆಲಸ ಮಾಡ್ತಾ ಇರೋದ್ರಿಂದ ಅಪರಾಧಿಗಳು ಅಲ್ಲದೆ ಸಹ ಇವತ್ತು ಜೈಲು ಹಾಕುವಂತ ಕೆಲಸ ಮಾಡ್ತಾ ಇದೆ. ಅವರ ಇಲ್ಲದೆ ಹೋದ್ರೂ ಸಹ, ಅವ್ರ ವಿರುದ್ಧ ಸಾಕ್ಷಿ ಆದವ್ರು ಸಹ ಆ SIT ತನಿಖೆಗೆ ಸೇರಿಸಿ ಅವ್ರನ್ನ A1 ಆರೋಪಿ ಅಂತ ನಿಲ್ಲಿಸುವಂತ ಕೆಲಸ ಮಾಡ್ತಾ ಇದೆ.
ನಿಮ್ಗೆ ಅಭಿಮಾನ ಇದ್ರೆ ಮೊದಲು ನೀವು ಸರ್ಕಾರ ವಿಸರ್ಜನೆ ಮಾಡಿ.
ಸುರೇಶ್ ಗೌಡ, ಜೆಡಿಎಸ್ ವರಿಷ್ಠ ಎಚ್ಡಿ ದೇವೇಗೌಡ ಕುಟುಂಬಕ್ಕೆ ಮಸಿ ಬಳಿಯುವ ಹುನ್ನಾರ ನಡೆಯುತ್ತಿದೆ ಎಂದು ಹೇಳಿದರು.
ಪೊಲೀಸರ ಬಿಟ್ಟು ಒಂದು ಎಫ್ಜಿ ತಗೊಂಡೋಗಿರ್ಬೋದು. ನೀವು ಹಳ್ಳಿ ಹಳ್ಳಿಗಳಿಗೆ ಶುರು ಮಾಡ್ತೀವಿ. ಈ ಅಂಗನಹಳ್ಳಿ ಅನ್ಸೋದಿಲ್ಲ, ನಾವು ಹಳ್ಳಿ ಹಳ್ಳಿಗಳು ಮಾಡ್ತೀವಿ. ನಾಳೆಯಿಂದ ತಾಲೂಕು ಶುರು ಆಗ್ತವೆ, ಅದಾದ್ಮೇಲೆ ಹೋಬಳಿ ವೈಸ್ ಮಾಡ್ತೀವಿ, ಅದಾದ್ಮೇಲೆ ಹಳ್ಳಿ ಹಳ್ಳಿ ಪಂಚಾಯತ್ ವೈಸ್ ಮಾಡ್ತೀವಿ. ಎಷ್ಟೊಂದಾಗಿ ಇಟ್ಕೊಂಡು ಹೋಗ್ತೀರಾ?